ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀ ರಾಮಾನುಜೋ ವಿಜಯತೆ Yatiraja ರಾಜಃ. ಸಮಸ್ತ ಶ್ರೀವೈಷ್ಣವ ಬಂಧುಗಳಿಗೆ ಪೂಜ್ಯ ಶ್ರೀ ಶ್ರೀ ಯದುಗಿರಿ ಯತಿರಾಜ ಮಠದ 41ನೇ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳು ನಮ್ಮೆಲ್ಲರಿಗೂ ಒಂದು ಶ್ರೇಷ್ಠ ಸಂದೇಶವನ್ನು ನೀಡಿದ್ದಾರೆ. ಪ್ರತಿಯೊಬ್ಬ ಶ್ರೀ ವೈಷ್ಣವರ ಮನೆಯಲ್ಲಿಯೂ, ಪ್ರತಿಯೊಬ್ಬ ಶ್ರೀವೈಷ್ಣವರ ಮನದಲ್ಲಿಯೂ ಶ್ರೀಮತೇ ರಾಮಾನುಜಾಯ ನಮಃ ಎಂಬ ನಾಮಜಪ ಮೊಳಗಲಿ. ಅಜಪ ಜಪ ಅನುಷ್ಠಾನ ಮಾಡೋಣ. ಇಂದಿನಿಂದ ಪ್ರಾರಂಭವಾಗಲಿ. ಮೊಬೈಲ್ನಲ್ಲಿ ಮಾತು ಪ್ರಾರಂಭಿಸುವ ಮುನ್ನ ಶ್ರೀಮತೇ ರಾಮಾನುಜಾಯ ನಮಃ ಎನ್ನಿ. ಶ್ರೀವೈಷ್ಣವ ಬಂಧುಗಳು ಸಿಕ್ಕಾಗ ಶ್ರೀಮತೇ ರಾಮಾನುಜಾಯ ನಮಃ ಎನ್ನಿ. ಶ್ರೀಮತೇ ರಾಮಾನುಜಾಯ ನಮಃ ಎನ್ನುವ ಮಂತ್ರವನ್ನು ಪುಸ್ತಕಗಳಲ್ಲಿ ಲಕ್ಷ ಲಕ್ಷ ಬಾರಿ ಬರೆದು ಸಮಾವೇಶದ ದಿನ ತನ್ನಿ ಎಂದು ಕರೆ ನೀಡಿದ್ದಾರೆ.
ನಮ್ದೆಲ್ಲ ಇವತ್ತಿನಿಂದ ಜಪ ಶ್ರೀಮತೇ ರಾಮಾನುಜಾಯ ನಮಃ, ಶ್ರೀಮತೇ ರಾಮಾನುಜಾಯ, ಶ್ರೀಮತೇ ರಾಮಾನುಜಾಯ ಅಖಂಡವಾಗಿ ಅದನ್ನು ಮಾಡಬೇಕು. ಯಾರು ಒಬ್ರಿಗೊಬ್ರು ಸೇರಿದ್ರೆ ಶ್ರೀಮತೇ ರಾಮಾನುಜ, ಶ್ರೀಮತೇ ರಾಮಾನುಜ ಜಪ ಯಜ್ಞ ಶುರು ಮಾಡಿ. ಎಲ್ಲರೂ ಬುಕ್ನಲ್ಲಿ ಇವತ್ತಿನಿಂದ ಒಂದು ಪೇಜ್ 108 ಸಲ ಶ್ರೀಮತೇ ರಾಮಾನುಜಾಯ ನಮಃ, ಶ್ರೀಮತೇ ರಾಮಾನುಜ ಎಲ್ಲ ಸಂಕಲ್ಪ ಮಾಡಿ ನಮ್ಮ ಈ ಬೃಹತ್ ಸಮಾವೇಶ ಯಶಸ್ವಿಯಾಗಲಿ. ಈ ಯಶಸ್ವಿ ಯಾರಿಗೆ ಸೇರುತ್ತೆ ಅಂದರೆ ಸ್ವಾಮಿ ರಾಮಾನುಜ ಜಗದಾಚಾರ್ಯರವರು. ಜಗದಾಚಾರ್ಯರಂಥ ಸ್ವಾಮಿ ರಾಮಾನುಜರನ್ನು ಇಷ್ಟು ದಿನ ನಾವೆಲ್ಲ ಮರ್ತು ಬಿಟ್ಟಿದ್ವಿ. ಅವ್ರು ನಮ್ಮನ್ನು ಮರ್ತಿರಲ್ಲ ಪಾಪ, ನಮ್ಮ ಮೇಲೆ ಅನುಗ್ರಹ ಮಾಡ್ತಾನೇ ಇದ್ರು. ಈಗ ಕಾಲ ಪಕ್ವಾಗಿದೆ. ಆದ್ದರಿಂದ ಈ ಸಮಾವೇಶ ಸ್ವಾಮಿ ರಾಮಾನುಜರ ತಿರುವಳಿಗಳಿಗೆ ಸಮರ್ಪಣೆ.
ಸ್ವಾಮೀಜಿಯವರು ನವೆಂಬರ್ ತಿಂಗಳಲ್ಲಿ ನೆಲಮಂಗಲದ ಬಳಿ ಜರುಗಲಿರುವ ಶ್ರೀ ರಾಮಾನುಜ ವಿಶ್ವ ವಿಜಯ ಸಮಾವೇಶದಲ್ಲಿ ಎಲ್ಲಾ ಶ್ರೀವೈಷ್ಣವ ಬಂಧುಗಳು ಭಾಗವಹಿಸಬೇಕೆಂದು ಕೋರಿದ್ದಾರೆ. ಇದು ಲಕ್ಷ ಲಕ್ಷ ಶ್ರೀವೈಷ್ಣವರನ್ನು ಒಂದುಗೂಡಿಸುವ, ಭಗವಾನ್ ರಾಮಾನುಜಾಚಾರ್ಯರ ಮಹಿಮೆಗಳನ್ನು ಕೊಂಡಾಡುವ ಅಪರೂಪದ ಆಧ್ಯಾತ್ಮಿಕ ಸಮಾವೇಶ. ಈ ಸಮಾವೇಶದಲ್ಲಿ ಜರುಗಲಿರುವ ಪ್ರಮುಖ ಕಾರ್ಯಕ್ರಮಗಳು ಯಾವುದೆಂದರೆ, 108 ಶ್ರೀವೈಷ್ಣವ ಬಂಧುಗಳಿಂದ ಏಕಕಾಲದಲ್ಲಿ ಶಂಖನಾದ, 108 Andal Goshti ಸದಸ್ಯರಿಂದ Ramanuja Noothandadi ಪಾರಾಯಣ, 108 ವೇದ ಪಂಡಿತರಿಂದ ವೇದಘೋಷ ಮತ್ತು ಇವುಗಳ ಜತೆಗೆ ಹಲವು ಶ್ರೇಷ್ಠ ಧಾರ್ಮಿಕ ಕಾರ್ಯಕ್ರಮಗಳು. ಪರಮಪೂಜ್ಯ ಶ್ರೀ ಶ್ರೀ ಯದುಗಿರಿ ಯತಿರಾಜ ಜೀಯರ್ ಸ್ವಾಮೀಜಿಯವರು ಶ್ರೀವೈಷ್ಣವ ಸಂಘ ಸಂಸ್ಥೆಗಳಲ್ಲಿ ಶ್ರದ್ಧಾ ಭಕ್ತಿನಿಷ್ಠೆಯಿಂದ ಭಾಗವಹಿಸಿ ಈ ಮಹಾಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದ್ದಾರೆ. ನಮ್ಮ ನಡೆ ರಾಮಾನುಜರ ಕಡೆಗೆ ಎಂಬ ಸಂಕಲ್ಪವನ್ನು ಇಂದು ಮಾಡೋಣ. ಶ್ರೀಮತೇ ರಾಮಾನುಜಾಯ ನಮಃ ಮಂತ್ರವನ್ನು ನಿರಂತರವಾಗಿ ಜಪಿಸುತ್ತಾ ಭಗವದ್ ರಾಮಾನುಜಾಚಾರ್ಯರ ಕೃಪೆಗೆ ಶರಣಾಗೋಣ. ಸಮಸ್ತ ಶ್ರೀವೈಷ್ಣವರು ಲೋಕಕಲ್ಯಾಣಕ್ಕಾಗಿ ಸ್ವಾಮೀಜಿಯವರ ಸಂದೇಶವನ್ನು ಪಾಲಿಸಿ ಈ ಬೃಹತ್ ಸಮಾವೇಶದಲ್ಲಿ ಸೇರೋಣ. ಪ್ರತಿಯೊಬ್ಬರೂ ಈ ಕಾರ್ಯಕ್ರಮದ ಬಗ್ಗೆ ಕನಿಷ್ಠ 11 ಜನರಿಗೆ ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಹಂಚಿಕೊಳ್ಳೋಣ. ಬನ್ನಿ, ರಾಮಾನುಜರ ಆದರ್ಶಗಳಲ್ಲಿ ಒಂದಾಗಿ ಭಕ್ತಿ, ಶ್ರದ್ಧೆ, ಸಮರ್ಪಣೆಯ ಸಂಕಲ್ಪದಲ್ಲಿ ಒಂದಾಗೋಣ.
ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮತೇ ರಾಮಾನುಜಾಯ ನಮಃ.
ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮತೇ ರಾಮಾನುಜಾಯ ನಮಃ.
ಸಮಾಭ್ಯಧಿಕ ನಿರ್ಮಲ ಸುತೇಜ ಸರ್ವಶುಭ ಸೌಭಾಗ್ಯವದನಾರವಿಂದ ನಿಸ್ಸಮಾಭ್ಯಧಿಕ ನಿರ್ಮಲ ಸುತೇಜ ಸರ್ವಶುಭ ಸೌಭಾಗ್ಯವದನಾರವಿಂದ ವರ್ಧತಾಂ Yatiraja ಮಹನೀಯ ತೇಜ ಆಚಂದ್ರ ತಾರಾರ್ಕಮಾಚಾರ್ಯ ದೇವಾ ವರ್ಧತಾ ಅಭಿವರ್ಧತಾ.